ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಭಕ್ತಿಯಿಂದ ಕರೆದ್ರೆ ಖಂಡಿತವಾಗಿಯೂ ಭಗವಂತ ಬಂದೇ ಬರ್ತಾನೆ ಅನ್ನೋದಕ್ಕೆ ನಿನ್ನೆ ನಡೆದ ಆರತಿಯಲ್ಲಿ ಜೀವಂತ ಜ್ವಲಂತ ಸಾಕ್ಷಿ. ಓಕೆ, ಸೊ ನಿನ್ನೆ ನಾವು ಶೂಟಿಂಗ್ ಹೋಗಿದ್ವಿ. ಅದು ಬಿಡದಿಯಲ್ಲಿ ಶೂಟಿಂಗ್ ಇತ್ತು. ಬಿಡದಿ ಹತ್ರ ಒಂದು ದೇವಸ್ಥಾನ ಇದೆ, ವರದರಾಜೇಶ್ವರ ದೇವಸ್ಥಾನ. ನಾವು ಕೂಡ ಅಲ್ಲಿ ಸುಮಾರು ಸಾರಿ ನಾವು ಹೋಗಿದ್ದೀವಿ. ನಿನ್ನೆ ಕಾರಣಾಂತರಗಳಿಂದ ಲೇಟಾಗಿ ನನಗೆ ಅಲ್ಲೇ ಒಂದು ಆರತಿ ಮಾಡುವಂಥ ಒಂದು ಸೌಭಾಗ್ಯ ಸಿಕ್ತು. ನಾನು ಆ ಒಂದು ಕೆಂಪು ಲಿಂಗದ ಹಿಂದೆ ಹೋಗಿ ಕೂತ್ಕೊಂಡು ನಾನು ಒಂದು ಆರತಿಯನ್ನು ಮಾಡ್ತಾ ಇರ್ತೀನಿ. ಸೊ ಇಲ್ಲಿ ಎಂಥ ಅದ್ಭುತ ಅಂತಂದರೆ, ಆರತಿ ಮುಗಿಯೋದು ಇನ್ನೊಂದು 10 ನಿಮಿಷ ಏನೋ ಇರುತ್ತೆ, ಒಂದು ಗೋಮಾತೆ ಬಂದು ನನ್ನ ಹಿಂದೆ ನಿಂತ್ಕೊಳ್ಳುತ್ತೆ. ಸೊ ಆ ವಿಡಿಯೋ ಕೂಡ ಅದ್ರದ್ದು ಫೋಟೋಗ್ರಾಫಿ ಸಮೇತ ನಾನು ಹಾಕ್ತೀನಿ. ಬಟ್ ನಮಗೆ ಸಂಪೂರ್ಣವಾಗಿ ಆ ಒಂದು ಫೋಟೋ ನನಗೆ ತೊಗೊಳಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಅಂತಂದರೆ ಮೇನ್ ಏನು ಪಾಯಿಂಟು ಅಂತಂದರೆ, ನಮ್ಮ ಯೂಟ್ಯೂಬಲ್ಲಿರ್ತಕ್ಕಂಥ, ವಾಟ್ಸಪ್ ಗ್ರೂಪಲ್ಲಿರ್ತಕ್ಕಂಥ ಎಲ್ಲ ಭಕ್ತಾದಿಗಳು ಅವಾಗ ಲೈನಲ್ಲಿದ್ದರು. ಆ ಒಂದು ಕಾರಣಾಂತರಗಳಿಂದ ಅದನ್ನು ನಾವು ತೊಗೊಳಕ್ಕಾಗಲಿಲ್ಲ. ಸೊ ಎಷ್ಟರ ಮಟ್ಟಿಗೆ ಕವರ್ ಮಾಡಬೇಕೋ ಅಷ್ಟರ ಮಟ್ಟಿಗೆ ಮಾಡಿದ್ದೀನಿ. ಮತ್ತು ಆ ವರದರಾಜೇಶ್ವರ ದೇವಸ್ಥಾನದ ಒಂದು ವಿಡಿಯೋ ಕೂಡ ನಾನು ಅಲ್ಲೇ ಹಾಕಿದ್ದೀನಿ. ಸೊ ತುಂಬ ಅದ್ಭುತ ಆರತಿಯಲ್ಲಂತೂ ಎಷ್ಟು ಒಳ್ಳೆಯ ಪಾಸಿಟಿವ್ ಯೂಸ್ ಇದೆ ಅಂತಂದರೆ, ಇಲ್ಲೇನು ನೀವು 10 ರೂಪಾಯಿ ಯಾರಿಗೂ ಕೊಡಬೇಕಾಗಿಲ್ಲ. ಜಸ್ಟ್ ನಿಮ್ಮ ಒಂದು ನಂಬರ್ನ ನಮಗೆ ನೀವು ಕರೆ ಮಾಡಿ ನಮ್ಮ ಆರತಿಗೆ ನಮ್ಮ ನಂಬರ್ನ ಆ್ಯಡ್ ಮಾಡಿ ಅಂತ ಹೇಳಿದ್ರೆ ಸಾಕು, ನಾವು ಆರತಿಗೆ ನಿಮ್ಮ ನಂಬರ್ನ ಆ್ಯಡ್ ಮಾಡ್ತೀವಿ. ಪ್ರತಿ ಗುರುವಾರ ಶುಕ್ರವಾರ ಒಂದು ಆರತಿ ಇರುತ್ತೆ. ಮತ್ತು ಮೂಲ ಇನ್ನೊಂದು ಸಾರಿ ನಾನು ಪ್ರತಿ ವಿಡಿಯೋದಲ್ಲಿ ಇನ್ನು ಮುಂದೆ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ದಿಗಂಬರ ದಿಗಂಬರ ಶ್ರೀಪಾದವಲ್ಲಭ ದಿಗಂಬರ ಅನ್ನೋ ಒಂದು ಪುಸ್ತಕ ನೀವು ಬರೆದು ನಮಗೆ ಕಳಿಸಿದ್ರೆ ಅದನ್ನು ಖಂಡಿತವಾಗಿ ನಾವು ಪ್ರತಿಷ್ಠಾಪನೆ ನಿಮ್ಮ ಕೃಪಾಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ, ಹಾರೈಕೆಯಿಂದ ದತ್ತ ಮಹಾರಾಜರ ಒಂದು ವಿಗ್ರಹ ಪ್ರತಿಷ್ಠಾಪನೆ ಮಾಡೋ ಜಾಗದಲ್ಲಿ ಹಾಕಿ ಅದರ ಒಂದು ಸರ್ವ ಕೃಪಾಶೀರ್ವಾದ ನಿಮ್ಮ ವಂಶದ ಮೇಲೆ ಆಗಿ ನಿಮ್ಮ ವಂಶಕ್ಕೆ ಹತ್ತಿರತಕ್ಕಂಥ ಸರ್ವ ಪೀಡೆ ಎಂತಹದೇ ಸಮಸ್ಯೆ ಇದ್ದರೂ ಕೂಡ ಅದು ಬಗೆಹರಿಯುತ್ತೆ. ನೀವು ಟ್ರೈ ಮಾಡಿ ನೋಡಿ, ಬೇಕಾದ್ರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಒಂದು ಸಾರಿ ಪ್ರಯತ್ನ ಮಾಡಿ. ಅದೇನು ಒಂದು 10 ನಿಮಿಷ ಆಗುತ್ತೆ ಒಂದು ದಿವಸಕ್ಕೆ. ಡಿಸೆಂಬರ್ 10ನೇ ತಾರೀಕು 15ನೇ ತಾರೀಕಿನ ಒಳಗಡೆ ನೀವು ಈ ಪುಸ್ತಕನ ನಮ್ಗೆ ಮುಟ್ಟಿಸಿದ್ರೆ ಸಾಕು ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಆರತಿಯ ಎಕ್ಸ್ಪೀರಿಯನ್ಸ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವಕೌತುಕಾನಿ.
ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥ ಆದೇಶ. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮ ದರ್ಶಯ ದರ್ಶಯ.
ಪಪ್ಪ, ನಾನು ಅಲ್ಲಿ ಕುಡಿಯಾತೀನಿ.
ಬ್ರಹ್ಮ ಪರಮಾತ್ಮನೇ ನಮಃ.
ನೀವು ವಿಡಿಯೋ ಮಾಡ್ತೀರಾ, ಫೋಟೋಸ್ ತೆಗಿತೀನಿ ನಾನು.
ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ ಸ್ವಾಮಿ ಸಮರ್ಥ ಆದೇಶ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಶ್ರೀ.